ಎಲ್ಲರಿಗೂ ನಮಸ್ಕಾರ. ಹಿಂದಿನ ಸಂಚಿಕೆಯಲ್ಲಿ ರಾಜ್ಕುಮಾರ್ ಅವರು ಮೊದಲನೆಯದಾಗಿ ಹಾಡಿದ ಹಾಡಿನಿಂದ ಹಿಡಿದು ಶ್ರೀನಿವಾಸ ಕಲ್ಯಾಣ ಚಿತ್ರದಲ್ಲಿ ಹಾಡಿದ ಹಾಡುಗಳ ತನಕ ನಾವು ವಿಶ್ಲೇಷಣೆ ಮಾಡಿದ್ವಿ. ಇವತ್ತು ಭಾಗ ಎರಡರಲ್ಲಿ ಮುಂದುವರೆದ ವಿಶ್ಲೇಷಣೆ. ನಂತರ ನನಗೆ ಗೊತ್ತಿರೋ ಹಾಗೆ ದಾರಿ ತಪ್ಪಿದ ಮಗ ಚಿತ್ರದಲ್ಲಿ ಸಹ ಒಂದು ಹಾಡನ್ನು ರಾಜ್ಕುಮಾರ್ ಅವರು ಅವರ ಧ್ವನಿಯಲ್ಲಿ ರೆಕಾರ್ಡ್ ಮಾಡ್ತಾರೆ. ಬಾಕಿಯ ಎಲ್ಲ ಹಾಡುಗಳನ್ನ ಪಿ ಬಿ ಶ್ರೀನಿವಾಸ್ ಅವರೇ ಅವರಿಗೆ ಹಾಡಿರ್ತಾರೆ. ಒಂದು ಹಾಡು ಬೋಲೋ ಶ್ರೀ ಕೃಷ್ಣ ಪರಮಾತ್ಮ ಕೀ ಜೈ, ನಾರಿಯ ಸೀರೆ ಕದ್ದ ರಾಧೆಯ ಮನವ ಗೆದ್ದ ಕಳ್ಳರ ಕಳ್ಳ ಕೃಷ್ಣನು ಬಂದ ಮೋಹದ ಮೋಡಿ ಹಾಕಿದ ಕೃಷ್ಣ ಮುರಾರೇ. ಖಮಾಜ್ ರಾಗದ ಫ್ಲೇವರ್ಸ್ ಇರುವ ಈ ಒಂದು ಹಾಡು ಕೂಡ ಜನಪ್ರಿಯವಾದಂಥ ಹಾಡು. ದಾರಿ ತಪ್ಪಿದ ಮಗ ಚಿತ್ರದ ನಂತರ ನನಗೆ ಗೊತ್ತಿರೋ ಹಾಗೆ ತ್ರಿಮೂರ್ತಿ ಚಿತ್ರ ರಾಜ್ಕುಮಾರ್ ಅವರ ಬ್ಯಾನರ್ನಲ್ಲೇ ತಯಾರಿಸಿದಂತಹ ಪ್ರಪ್ರಥಮ ಚಿತ್ರ. ಈ ಚಿತ್ರದಲ್ಲಿ ಎಲ್ಲ ಹಾಡುಗಳನ್ನು ಡಾಕ್ಟರ್ ರಾಜ್ಕುಮಾರ್ ಅವರೇ ಹಾಡ್ತಾರೆ. ಮೊದಲನೇ ಬಾರಿಗೆ ಅವರೇ ಪ್ರೊಡ್ಯೂಸರು. ತ್ರಿಮೂರ್ತಿ ಚಿತ್ರದಲ್ಲಿ ಮೊದಲನೇ ಪ್ರೊಡಕ್ಷನ್ ಆಗಿದ್ರಿಂದ ಎಕ್ಸ್ಪೆರಿಮೆಂಟಲ್ ಆಗಿ ಅಂತ ಬೇಕಾದರೂ ಇರ್ಬೋದು, ನನಗನ್ಸೋದು ಎಲ್ಲ ಹಾಡುಗಳನ್ನು ಅವರೇ ಹಾಡ್ತಾರೆ. ಈ ಚಿತ್ರದ ಹಾಡುಗಳು ಸಹ ಬಹಳ ಜನಪ್ರಿಯ. ಅದರಲ್ಲೂ ಹುಡುಗಿಯನ್ನು ಛೇಡಿಸುವಂಥ ಒಂದು ಹಾಡು, ತುಂಟತನದ ಹಾಡು ಏನಿದೆ, ಲೇ ಲೇ ಅಪ್ಪನ ಮಗಳೇ, ಲೇ ಲೇ ನಿಮ್ಮಮ್ಮನ ಮಗಳೇ ಅಂತ ಒಂದು ತುಂಟತನದ ಹಾಡಾಗಿರಬಹುದು. ಮೂಗನ ಕಾಡಿದರೇನು ಸವಿ ಮಾತನು ಆಡುವನೇನು ಅನ್ನುವಂತಹ ಎಮೋಷನಲ್ ಸಾಂಗ್ ಆಗಿರಬಹುದು. ಒಬ್ಬ ವೃದ್ಧ ಪಾತ್ರಧಾರಿ ಹಾಡುವಂತಹ ಏನು ಮಾಡಲಿ ನಾನು ಏನು ಮಾಡಲಿ ಅನ್ನುವಂಥ ಹಾಡಿರಬಹುದು. ಈ ಎಲ್ಲ ಹಾಡುಗಳು ಹಾಗೆ ಒಬ್ಬ ಪೊಲೀಸ್ ಅಧಿಕಾರಿ ಆ ಚಿತ್ರದಲ್ಲಿ ಅವರು ಮೂಲತಃ ಹಣ್ಣು ಮಾಗಿದೆ ಅನ್ನುವಂತಹ ಒಂದು ಯುಗಳಗೀತೆ ಸಹ ಬರುತ್ತೆ. ತ್ರಿಮೂರ್ತಿ ಚಿತ್ರ ನೋಡಿದ್ರೆ ಮೂರು ಶೇಡ್ಸ್ ಇದೆ. ಒಂದು ಒಬ್ಬ ಪೊಲೀಸ್ ಆಫೀಸರು, ಇನ್ನೊಂದು ಹಿಪ್ಪಿ ವೇಷದ ಪಾತ್ರಧಾರಿ ಒಬ್ಬ ತುಂಬ ತುಂಟ ಆಗಿರ್ತಾನೆ ಅವನ ಒಂದು ಪಾತ್ರ, ಇನ್ನೊಂದು ಒಬ್ಬ ವಯಸ್ಸಾದಂತಹ ವೃದ್ಧನ ಒಂದು ಪಾತ್ರವನ್ನ ಮಾಡ್ತಾರೆ. ಮೂರು ಶೇಡ್ಸಿನ ಮೂರು ಪಾತ್ರಗಳಿಗೂ ರಾಜ್ಕುಮಾರ್ ಅವರು ಹಾಡಿದ್ದಾರೆ. ಈ ಚಿತ್ರದ ಎಲ್ಲ ಹಾಡುಗಳು ಸಹ ಜನಪ್ರಿಯವಾಗಿದೆ. ಮತ್ತೊಂದು ಗಮನಿಸ್ತಕ್ಕಂಥ ಅಂಶ ಅಂದ್ರೆ ಈ ಚಿತ್ರದ ಸಂಗೀತ ನಿರ್ದೇಶಕರು ಸಹ ಜಿ ಕೆ ವೆಂಕಟೇಶ್ ಅವರು. ತದನಂತರ ಮಯೂರ ಚಿತ್ರದಲ್ಲಿ ನಾನಿರುವುದು ನಿಮಗಾಗಿ ನಾಡಿರುವುದು ನಮಗಾಗಿ, ಕಣ್ಣೀರೇಕೆ ಬಿಸಿ ಉಸಿರೇಕೆ, ಈ ಹಾಡುಗಳು ಕೂಡ ರಾಜ್ಕುಮಾರ್ ಅವರ ಎಲ್ಲ ಅಭಿಮಾನಿಗಳಿಗೆ ಬಹಳ ಇಷ್ಟವಾದ ಹಾಡು, ಅಷ್ಟೇ ಜನಪ್ರಿಯವಾದ ಹಾಡು. ಹಾಗೆ ಒಂದು ಯುಗಳ ಗೀತೆ ಏನಿದೆ ಎಸ್ ಜಾನಕಿ ಅವರ ಒಟ್ಟಿಗೆ ಹಾಡಿರುವಂತಹ ಈ ಮೌನವ ಮಾತಾಡೆ ದಾರಿಯ ಕಾಣೆನು ಓ ರಾಜ ಓ ರಾಣಿ. ಈ ಒಂದು ಜನಪ್ರಿಯವಾದಂತಹ ಯುಗಳ ಗೀತೆ ಸಹ ಮಯೂರ ಚಿತ್ರದಲ್ಲಿ ಹಾಡ್ತಾರೆ. ಗಮನಿಸಿ, ಇದೆಲ್ಲ ಆಗ್ತಾ ಇರಬೇಕಾದ್ರೂ ಸಹ ಪಿ ಬಿ ಶ್ರೀನಿವಾಸ್ ಅವರು ಕೂಡ ಪ್ಯಾರಲಲ್ ಆಗಿ ಹಾಡ್ತಾನೆ ಇರ್ತಾರೆ. ಅಲ್ಲೊಂದು ಇಲ್ಲೊಂದು ಹಾಡನ್ನ ರಾಜ್ಕುಮಾರ್ ಅವರು ಹಾಡ್ತಾ ಇರ್ತಾರೆ. ಮತ್ತೆ ಮುಂದೆ ಬರುವಂತಹ ಎಲ್ಲ ಚಿತ್ರಗಳಲ್ಲೂ ಸಹ ರಾಜ್ಕುಮಾರ್ ಅವರು ಎರಡು ಹಾಡನ್ನು ಹಾಡಿದ್ರೆ ಇನ್ನೊಂದು ಒಂದು ಅಥವಾ ಎರಡು ಹಾಡುಗಳನ್ನ ಪಿ ಬಿ ಶ್ರೀನಿವಾಸ್ ಅವರು ಹಾಡ್ತಾ ಇರ್ತಾರೆ. ಅದೇ ರೀತಿಯಾಗಿ ಮುಂದುವರ್ಕೊಂಡು ಬರುತ್ತೆ. ನೀವು ಗಮನಿಸಿದ್ರೆ ಮತ್ತೊಂದು ಮಹೋನ್ನತ ಚಿತ್ರ ರಾಜ್ಕುಮಾರ್ ಅವ್ರದ್ದು ಬಬ್ರುವಾಹನ ಚಿತ್ರ. ಬಬ್ರುವಾಹನ ಚಿತ್ರದಲ್ಲಂತೂ ಅತ್ಯಮೋಘವಾದ ಹಾಡುಗಳಿದೆ. ಟಿ ಜಿ ಲಿಂಗಪ್ಪ ಅವರ ಸಂಗೀತ, ಶಾಸ್ತ್ರೀಯ ಸಂಗೀತ ಪ್ರಧಾನವಾದ ಹಾಡುಗಳು, ನಾಟಕದ ಕಂದ ಪದ್ಯದ ಶೈಲಿಯ ರಚನೆ ಇರುವಂಥ ಹಾಡುಗಳು, ಈ ಎಲ್ಲ ರಚನೆಗಳನ್ನು ಅತ್ಯದ್ಭುತವಾಗಿ ಅಷ್ಟು ಪರ್ಫೆಕ್ಟಾಗಿ ಹಾಡಿ ಸೈ ಅನ್ಸ್ಕೊಂಡಿದ್ದಾರೆ. ಈ ಬಬ್ರುವಾಹನ ಚಿತ್ರದಲ್ಲಿ ನಾನು ಹೇಳಲೇಬೇಕಾದಂಥ ಎರಡು ಹಾಡುಗಳು. ಒಂದು ಆರಾಧಿಸುವೆ ಮದನಾರಿ ಆದರಿಸೋನಿ ದಯೆ ತೋರಿ, ಆರಾಧಿಸುವೆ ಮದನಾರಿ. ಖರಹರ ಪ್ರಿಯ ರಾಗದ ಆಧಾರಿತವಾದ ಈ ಒಂದು ಕಂಪೋಸಿಷನ್ ಏನಿದೆ ಬಹಳ ಕಷ್ಟವಾದ ಕಂಪೋಸಿಷನ್. ಸಾಮಾನ್ಯರಿಗೆ ಅಂದರೆ ಶಾಸ್ತ್ರೀಯ ಸಂಗೀತದ ಪ್ರಜ್ಞೆ ಇಲ್ಲದೆ ಇರೋರಿಗೆ ಇದನ್ನು ಪರ್ಫಾರ್ಮ್ ಮಾಡೋದು ಕಷ್ಟ ಆಗಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ರಾಜ್ಕುಮಾರ್ ಅವರು ಹಾಡಿರೋದನ್ನ ಕೇಳಿದರೆ ಅವರಿಗೆ ಎಂಥ ಸಂಗೀತ ಪ್ರಜ್ಞೆ ಇತ್ತು ಅನ್ನೋದು ನಮಗೆ ಗೊತ್ತಾಗುತ್ತೆ. ಹಾಗೆ ಅರ್ಜುನ ಬಬ್ರುವಾಹನರ ಕಾನ್ವರ್ಸೇಷನ್ ಏನು ಬರುತ್ತೆ ರಾಗಮಾಲಿಕೆಯಲ್ಲಿದೆ ಅದು. ನನ್ನ ಒಂದು ಸಂಚಿಕೆಯಲ್ಲಿ ಆ ಕಂದಪದ್ಯ ಶೈಲಿಯ ರಚನೆಯ ಹಾಡಿನ ಯಾವ ಯಾವ ರಾಗಗಳಿದೆ ಆ ಇಡೀ ಒಂದು ಹಾಡಿನಲ್ಲಿ ಅನ್ನೋದನ್ನು ನಾನು ಒಂದು ಸಂಚಿಕೆ ಮಾಡಿದ್ದೆ. ನೀವು ಅದನ್ನು ರೆಫರ್ ಮಾಡ್ಬೋದು, ನಾನು ಡಿಸ್ಕ್ರಿಪ್ಷನಲ್ಲಿ ಆ ಲಿಂಕ್ ಹಾಕ್ತೇನೆ. ಆ ಒಂದು ರಾಗಮಾಲಿಕೆಯ ಹಾಡನ್ನು ಎಷ್ಟು ಪ್ರಬುದ್ಧವಾಗಿ ಪಿ ಬಿ ಶ್ರೀನಿವಾಸ್ ಅವರೊಟ್ಟಿಗೆ ಹಾಡಿದ್ದಾರೆ ಅಂತ ಅಂದರೆ, ಪಿ ಬಿ ಶ್ರೀನಿವಾಸ್ ಅವರು ಅರ್ಜುನನಿಗೆ ಧ್ವನಿಯಾದರೆ ಬಬ್ರುವಾಹನನಿಗೆ ರಾಜ್ಕುಮಾರ್ ಅವರೇ ಧ್ವನಿಯಾಗಿದ್ದಾರೆ. ಈ ಹಾಡು ಸಹ ಇದು ನಾಟಕದ ಕಂಪೋಸಿಷನ್ ಏನು ಬರುತ್ತೆ ಅಷ್ಟು ಗಡಸು ಧ್ವನಿ ಬೇಕು, ಅಷ್ಟು ಅದು ವೀರರಸ ಪ್ರಧಾನವಾದಂಥ ಗೀತೆ ಇದು. ನೀವು ನೋಡಿದರೆ ಆ ಆರಾಧಿಸುವ ಮದನಾರಿ ಏನಿದೆ ಅದು ಶೃಂಗಾರ ಭಕ್ತಿ ಎರಡೂ ಒಂದು ಮಿಳಿತವಾಗಿರುವಂಥ ಹಾಡಾದರೆ ಇದು ವೀರರಸ ಪ್ರಧಾನವಾದ ಹಾಡು. ಇದರಲ್ಲೂ ಕೂಡ ಅಷ್ಟು ಸುಲಲಿತವಾಗಿ ರಾಗಮಾಲಿಕೆಯ ಹಾಡನ್ನು ಹಾಡಿ ಸೈ ಅನ್ನಿಸ್ಕೊಂಡ್ರು. ಹಾಗೆ ಇದೇ ಚಿತ್ರದಲ್ಲಿ ಬರುವಂತಹ ಇನ್ನೊಂದು ರಾಗಮಾಲಿಕೆಯ ಹಾಡು, ಇದು ಕೂಡ ಶಾಸ್ತ್ರೀಯ ಸಂಗೀತ ಪ್ರಧಾನವಾದ್ದು. ಇದರಲ್ಲೂ ಮೂರು ರಾಗಗಳು ಬರುತ್ತೆ. ಎಸ್ ಜಾನಕಿಯವರೊಟ್ಟಿಗೆ ಹಾಡಿರುವಂತಹ ಡ್ಯುಯೆಟ್ ಹಾಡು ಯುಗಳ ಗೀತೆ. ಈ ಸಮಯ ಆನಂದಮಯ ನೂತನ ಬಾಳಿನ ಶುಭೋದಯ, ಈ ಹಾಡಾಗಿರಬಹುದು. ಇದೆಲ್ಲ ಕೂಡ ಅಷ್ಟು ಪ್ರಬುದ್ಧವಾಗಿ ಹಾಡಿದ್ದಾರೆ, ಅಷ್ಟು ಜನಪ್ರಿಯ ಕೂಡ ಆಗಿದೆ. ಇನ್ನೊಂದು ಗಮನಿಸಬೇಕಾದಂಥ ಅಂಶ ಅಂತಂದರೆ, ರಾಜ್ಕುಮಾರ್ ಅವರೇ ಕಲಾವಿದರು ಆಗಿ ಅಲ್ಲಿ ನಟನೆ ಮಾಡ್ತಾ ಇದ್ದಿದ್ರಿಂದ ಸಂಭಾಷಣೆಯನ್ನು ಸಹ ಅವರು ಅಷ್ಟೇ ರಸವತ್ತಾಗಿ ತರ್ತಾ ಇದ್ರು ಹಾಡಿನಲ್ಲಿ. ನಾನು ಈಗ ಈ ಸಮಯ ಆನಂದಮಯದಲ್ಲಿ ಅಲ್ಲಿ ಹೇಳ್ತಾರೆ, ಚಿತ್ರ ಬರೀ ಆನಂದಮಯ ಮಾತ್ರ ಅಲ್ಲ, ನಾನು ಗಮನಿಸಿದ ಹಾಗೆ ಸಂಭಾಷಣೆಯನ್ನ ಅಷ್ಟೇ ರಸವತ್ತಾಗಿ ಹಾಡಿನೊಳಗಡೆ ಸೇರಿಸ್ಬಿಡ್ತದ್ದಂತಹ ಗಾಯಕ, ಅದು ಎಲ್ಲರಿಗೂ ಇಷ್ಟ ಕೂಡ ಆಗ್ತಿದ್ದಿದ್ದು ರಾಜ್ಕುಮಾರ್ ಅವರ ಒಂದು ವಿಶೇಷತೆ ಅಂತ ನಾವು ಇಲ್ಲಿ ಹೇಳ್ಬಹುದು. ಒಂದು ಆಲ್ಬಮ್ ಅಲ್ಲಿ ಎರಡು ಹಾಡು ರಾಜ್ಕುಮಾರ್ ಅವ್ರು ಹಾಡ್ತಾ ಇದ್ರೆ ಪಿ ಬಿ ಶ್ರೀನಿವಾಸ್ ಅವ್ರದ್ದು ಹಾಡು ಇದ್ದೇ ಇರುತ್ತೆ. ಶಂಕರ್ ಗುರು ಹಾಗೆ ಸನಾದಿ ಅಪ್ಪಣ್ಣ ಎಲ್ಲ ಇದರಲ್ಲೂ ಕೂಡ ಪಿ ಬಿ ಶ್ರೀನಿವಾಸ್ ಅವರ ಒಂದೊಂದು ಹಾಡು ಇದ್ದೇ ಇರ್ತಿತ್ತು. ಪ್ರೇಮದ ಕಾಣಿಕೆ ಆಗಿರಬಹುದು. ಪ್ರೇಮದ ಕಾಣಿಕೆಯಲ್ಲಿ ಸಾಮಾಜಿಕ ಪರಿಣಾಮ ಬೀರುವಂತಹ, ಎಲ್ಲರೂ ಒಂದಲ್ಲ ಒಂದು ಟೈಮಲ್ಲಿ ನೆನೆಸ್ಕೊಂಡೇ ನೆನ್ಸ್ ನೆನೆಸ್ಕೊಳ್ಳುವಂತಹ ಒಂದು ಹಾಡು, ಬಾನಿಗೊಂದು ಎಲ್ಲೆ ಎಲ್ಲಿದೆ ನಿನ್ನಾಸೆಗೆಲ್ಲಿ ಕೊನೆಯಿದೆ, ಏಕೆ ಕನಸು ಕಾಣುವೆ ನಿಧಾನಿಸು ನಿಧಾನಿಸು. ಎಂತಹ ಒಂದು ತತ್ವನ ಎಷ್ಟು ಸಿಂಪಲ್ ಆಗಿ ಉದಯಶಂಕರ್ ಅವರು ಈ ಹಾಡಲ್ಲಿ ಹಾಡಿದ್ದಾರೆ, ಅಷ್ಟೇ ಸೊಗಸಾಗಿ ಎಲ್ಲರ ಮನ ಮುಟ್ಟುವಂತೆ ರಾಜ್ಕುಮಾರ್ ಅವರು ಹಾಡಿದ್ದಾರೆ. ಪ್ರೇಮದ ಕಾಣಿಕೆ ಚಿತ್ರದಲ್ಲೂ ಸಹ ಪಿ ಬಿ ಶ್ರೀನಿವಾಸ್ ಅವರ ಒಂದು ಹಾಡು ಇದ್ದೇ ಇರ್ತಿತ್ತು. ಅಂದರೆ ನನಗೇನು ವಿಷಯ ಹೇಳ್ತಾ ಇದ್ದೆ ಅಂದರೆ, ಎಲ್ಲ ಆಲ್ಬಮಲ್ಲೂ ರಾಜ್ಕುಮಾರ್ ಅವ್ರದ್ದು ಒಂದಷ್ಟು ಹಾಡು, ಪಿ ಬಿ ಶ್ರೀನಿವಾಸ್ ಅವ್ರದ್ದು ಒಂದು ಎರಡು ಹಾಡು ಇದ್ದೇ ಇರ್ತದೆ. ಅವರ ಹಿನ್ನೆಲೆ ಗಾಯನ ಎಲ್ಲರಿಗೂ ಇಷ್ಟ ಆಗ್ತಿದ್ರಿಂದ, ಹಾಗೆ ಅಷ್ಟು ಜನಪ್ರಿಯವಾಗಿ ಮಾರುಕಟ್ಟೆಯಲ್ಲಿ ಸಹ ಅದು ವರ್ಕೌಟ್ ಆಗ್ತಿದ್ರಿಂದ, ಹಾಗೆ ರಾಜ್ಕುಮಾರ್ ಅವರ ಹಿನ್ನೆಲೆ ಗಾಯನಕ್ಕೆ ಅಷ್ಟೇ ಬೇಡಿಕೆ ಜನರಿಂದ ಇದ್ದಿದ್ರಿಂದ ರಾಜ್ಕುಮಾರ್ ಅವರು ಹಾಡೋದಕ್ಕೆ ಶುರು ಮಾಡಿದರು.